ಸೊ ಈಗ ಅದೇ ಅದೇ ಒಂದು ಕಾರಣದಿಂದ ತುಂಬಾ ಜನ ಸ್ವೀಟ್ಸ್ ಇಂದ್ರೇನೆ ಡಯಾಬಿಟಿಸ್ ಬರುತ್ತೆ ಅಂತ ಹೇಳಿ ಶುಗರ್ ಇಲ್ಲದೆ ಇರೋರು ಕೂಡ ಈ ಶುಗರ್ಲೆಸ್ ಸ್ವೀಟ್ಸ್, ಆಮೇಲೆ ಅಂಗಡಿಯಲ್ಲಿ ಬೇ ಸಿಗುವಂತಹ ಬೇರೆ ಬೇರೆ ಎಲ್ಲ ಶುಗರ್ಲೆಸ್ ಶುಗರ್ಲೆಸ್ ಅಂತ ಬೋರ್ಡ್ ಹಾಕ್ಬಿಟ್ಟಿರ್ತಾರೆ, ಅದನ್ನೇ ಸೇವಿಸ್ತಾರೆ.
ಆ ಶುಗರ್ ಲೆಸ್ ಅಂತ ಮೊದಲು ಕೊಡ್ತಾರಲ್ಲ, ಅದೆಲ್ಲ much more dangerous than sugar.
Okay,
ಆ ಶುಗರ್ ಫ್ರೀ, ಶುಗರಿಗೆ sugar free ಟ್ಯಾಬ್ಲೆಟ್ ಅಲ್ಲ, ಶುಗರಿಗೆ ಅಂಥದ್ದೆಲ್ಲ ಕೊಡ್ತಾರೆ.
sugar free tablets ಬರ್ತಿದೆ.
ಮಾ ಅದನ್ನು ಶುಗರ್ನ ಹಾಗೆ ಆಗಲಿಕ್ಕೆ ಈ ಕೆಲವರೆಲ್ಲ ಚಾಕೆಲ್ಲ ಹಾಕ್ಕೊಂಡು ಕೊಡ್ತಾರೆ. ಅದು ಭಾಳ ಹಾಳು, ಅದು ಭಾಳ ಹಾಳು.
ಅದೇ ಅದೇ ಶುಗರ್ ಫ್ರೀ.
ಅದರಿಂದ ಸ್ವಲ್ಪ ಶುಗರ್ ತಿಂದರೆ ಒಳ್ಳೆಯದು, ತೊಂದರೆ ಇಲ್ಲ.
ಓಕೆ.
ಆದರೆ ನಿನಗೆ ಸ್ವಲ್ಪ ತಿನ್ನಲೇಬೇಕು ಅಂತ ಆಸೆ ಇದ್ದರೆ ಬೆಲ್ಲ ತಿನ್ಬೋದು. ಬೆಲ್ಲ ಆ್ಯಂಟಿ ಆಕ್ಸಿಡೆಂಟ್, ಶುಗರ್ ಆಕ್ಸಿಡೆಂಟ್.
ಓಕೆ.
ಶುಗರ್ ಭಾಳ ಹಾಳು. ಈ ಬಿಳಿ ಶುಗರ್ ಉಂಟಲ್ವ, ಅದರಷ್ಟು ದೊಡ್ಡ ಒಂದು ವಿಷ ಬೇರೆ ಇಲ್ಲ. ಅದರಿಂದ ಅದನ್ನು ಎಲ್ಲ ಕಮ್ಮಿ ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದು. ಖಾಲಿ ಡಯಾಬಿಟಿಸಿಗೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು.
ಕೇವಲ ಎಕ್ಸಸೈಸ್ ಮತ್ತು ಡಯಟ್ ಇಂದ ಮಧುಮೇಹನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯನಾ ಅಥವಾ ಮೆಡಿಕೇಶನ್ ಇದಕ್ಕೆ ಬೇಕೇ ಬೇಕಾಗತ್ತಾ? ನೀವೇನ್ ಹೇಳ್ತೀರಾ?
ತೊಂಬತ್ತು ಶೇಕಡ ಜನರ ಡಯಾಬಿಟಿಸ್, ಟೈಪ್ ಟು ಡಯಾಬಿಟಿಸ್ ಆಹಾರ ಮತ್ತು ವ್ಯಾಯಾಮದಿಂದ ಕರೆಕ್ಟಾಗಿ ಮಾಡಿಕೊಂಡ್ರೆ ಕಂಟ್ರೋಲ್ ಮಾಡ್ಬೋದು.
ಆದ್ರೆ ಯಾವ ರೀತಿಯಾದ ವ್ಯಾಯಾಮಗಳು ಮಾಡಬೇಕು ಅಂತ ಹೇಳ್ತೀರಾ?
ಯಾವ ರೀತಿ ವ್ಯಾಯಾಮ ಅಂತಿಲ್ಲ, ಒಂದೇ ವ್ಯಾಯಾಮ. ಒಂದ ನಿಮ್ಮ ಕೆಲಸ ಸಮೀಕ್ಷೆಕಾರಿ, ನೀನು ಗದ್ದೆ ಉಳ್ತೀಯ, ನಿನಗೆ ಹೋಗಿ ನಾನು ಬೆಳಿಗ್ಗೆ ಒಂದು ವಾಕ್ ಮಾಡೋದ್ರೆ ಅದರ ಅರ್ಥ ಇಲ್ಲ. ಆ ಗದ್ದೆಯನ್ನು ಒಳ್ಳೆ ಉತ್ತರ ಆಯಿತು. ನೀನು ಕ ಕಟ್ಟಿಗೆ ಕಡಿತೀಯ, ಕಟ್ಟಿಗೆ ಕಡಿ. ನೀನು ಮೇಸ್ತ್ರಿ ಕೆಲಸ ಮಾಡ್ತೀಯ, ಮೇಸ್ತ್ರಿ ಕೆಲಸ ಮಾಡು, ನೀನು ನಡಿಬೇಕಂತಿಲ್ಲ. ನೀನು ಆಫೀಸ್ನಲ್ಲಿ ಕೆಲಸ ಮಾಡ್ತೀಯ, ನೀನು ನಡಿಬೇಕು. ನೀನು ಮನೆಯಲ್ಲಿ ಸುಮ್ಮನೆ ಇದ್ದೀಯ, ನೀನು ನಡಿಬೇಕು. ಅಥವಾ ಸ್ವಿಮ್ ಮಾಡಬೇಕು, ಅಥವಾ ಸೈಕ್ಲಿಂಗ್ ಮಾಡಬೇಕು. ಇದೆಲ್ಲ ಒಳ್ಳೆಯ ವ್ಯಾಯಾಮ. ಆದರೆ ಓಡಬಾರ್ದು. ಓಡೋದು ಭಾಳ ಹಾಳು, ಕಾಲಿಗೆ ಹಾರ್ಟಿಗೆ ಎಲ್ಲ ಹಾಳು. ಕೆಲವರು ಬೆಳಿಗ್ಗೆ ಎದ್ದು ಚಡ್ಡಿ ಹಾಕಿ ಓಡ್ತಾರೆ. ಅದಕ್ಕೆ ನಾನು ಹೇಳೋದು ರನ್ ಟು ಡೆತ್ ಅಂತ. ಓಡೋದು ಬಹಳ ಹಾಳು. ಮನುಷ್ಯನನ್ನು ಓಡಲಿಕ್ಕೆ ಅಂತ ದೇವರು ಮಾಡಲಿಲ್ಲ, ಮನುಷ್ಯನನ್ನು ನಡಿಲಿಕ್ಕೆ ಅಂತ ಮಾಡಿದ್ದು. ಓಡುವ ಪ್ರಾಣಿಗಳಿಗೆ ನಾಲ್ಕು ಕಾಲು ಬೇಕು, ಮನುಷ್ಯನಿಗಿರೋದು ಎರಡು ಕಾಲು. ಹಾಗಾಗಿ ಎರಡು ಕಾಲು ಮತ್ತು ನಾಲ್ಕು ಕಾಲಿನ ನೀ ಜಾಯಿಂಟ್ ಒಂದೇ ಲೆಕ್ಕ. ನೀನು ಓಡಿದರೆ, ಎರಡು ಕಾಲಿನಿಂದ ಓಡಿದರೆ ಸೆಂಟರ್ ಆಫ್ ಗ್ರಾವಿಟಿ ಹೊರಗೆ ಬೀಳ್ತಾವಾಗೆಲ್ಲ ನಿನ್ನ ಜಾಯಿಂಟ್ ಹಾಳಾಗ್ತದೆ.
ಸೊ ಜಾಗಿಂಗ್ ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ.
ಜಾಗಿಂಗ್ ಭಾಳ ಹಾಳು. Jogging is the easiest way to kill yourself faster.
Okay.
Walking, ಅದು ವಾಕಿಂಗ್ನಲ್ಲಿ ಕೂಡ ಕೆಲವರಿದ್ದಾರೆ ತುಂಬ ಹಣ ಇದ್ದವರು, ಮನೆಯಲ್ಲಿ ಒಂದು ಮೆಷಿನ್ ಇಟ್ಕೊಂಡು ವಾಕ್ ಮಾಡ್ತಾರೆ.
ಹೌದು, ಟ್ರೆಡ್ಮಿಲ್.
ಅದರಲ್ಲಿ ಸಂತೋಷ ಇಲ್ಲ. ಸಂತೋಷ ಏನು ವಾಕಿಂಗ್ನಲ್ಲಿ? ಏನು ಸಂತೋಷ? ಖಾಲಿ ವಾಕಿಂಗ್ ಮಾತ್ರ ಅಲ್ಲ. ಈಗ ಇವರು ಸಿಕ್ಕಿದ್ರು ದಾರಿಯಲ್ಲಿ ಹೋಗುವ, ನೀನು ಸಿಕ್ಕಿದೆ, ಹಲೋ ರಕ್ಷಾ ಹೇಗಿದ್ದೀಯಾ ಅಂತ ಕೇಳಿದರೆ ನಿನ್ನ ಮುಖದಲ್ಲೊಂದು ನೆಗೆ ನೋಡಿದರೆ ನನಗೆ ಅದೊಂದು ಸಂತೋಷ, ಅಲ್ಲಿ ನನ್ನ ಸಕ್ಕರೆ ಕೆಳಗೆ ಬರ್ತದೆ. ಅದಕ್ಕೆ ಹೇಳೋದು ಹ್ಯಾಪಿನೆಸ್ ಅಂತ. ಹ್ಯಾಪಿನೆಸ್ ಹೇಗೆ ಬರೋದು ಗೊತ್ತುಂಟ? ಇನ್ನೊಬ್ಬರಿಗೆ ಹ್ಯಾಪಿನೆಸ್ ಕೊಡಬೇಕು. ಆ ಬೆಳಿಗ್ಗೆ ಒಂದು ವಾಕ್ ಮಾಡುವಾಗ ತುಂಬ ಆಪರ್ಚುನಿಟಿ ಸಿಗ್ತದೆ ಹ್ಯಾಪಿನೆಸ್ ಕೊಡಲಿಕ್ಕೆ. ಸಿಕ್ಕಿದವರಿಗೆಲ್ಲ ಒಂದು ನಮಸ್ಕಾರ. ಈ ಕೆಲವರು ಇದ್ದಾರೆ, ಅವ್ರಿಗೆ ಮಾಡ್ಕೊಂಡು ವಾಕ್ ಮಾಡೋದು, ಯಾರನ್ನು ನೋಡಿದ್ರೆ ಅವ್ರು ಅವ್ರು ವಾಕ್ ಮಾಡದೆ ಮನೆಯಲ್ಲಿ ಕೂತ್ಕೊಳ್ಳೋದು ಒಳ್ಳೇದು. ಸೊ ಅದು ಒಂದು. ಎರಡನೇದು ಹಕ್ಕಿ ಉಂಟು ಬೆಳಿಗ್ಗೆ ನೋಡಿದರೆ ನೀನು ಮರ ಅಂದಾಡ್ತದೆ, ಏ ಫ್ರೆಶ್ ಏರ್ ಉಂಟು.
Fresh air.
ಇದು ಏನು ಒಂದು ಸಂತೋಷ. ಮನೆಗೆ ಬರುವಾಗ ಎಲ್ಲ ಕಾಯಿಲೆ ಹೋಗ್ತದೆ.
ಇನ್ನು ಶುಗರ್ ಪೇಷಂಟ್ಸ್ಗಳಿಗೆ ಶುಗರ್ ಜಾಸ್ತಿ ಆದ್ರೆ ಅಥವಾ ಶುಗರ್ ಲೆವೆಲ್ ತುಂಬಾ ಜಾಸ್ತಿ ಆದಾಗ ಹಾರ್ಟ್ಗೆ ತೊಂದರೆ ಆಗುವಂತ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಹಾರ್ಟ್ ಅಟ್ಯಾಕ್ ಕೂಡ ಸಂಭವಿಸಬಹುದು ಅಂತ ಹೇಳ್ತಾರೆ. ಸೊ ಈ ಡಯಾಬಿಟಿಸ್ಗೂ ಹಾರ್ಟ್ಗೂ ನೇರ ನೇರ ಸಂಬಂಧ ಇದೆ ಅಂತ ಹೇಳ್ತಾರೆ. ಇದು ಯಾವ ರೀತಿ ಕೆಲಸ ಮಾಡುತ್ತೆ?
ಡಯಾಬಿಟಿಸ್ ಹೆಚ್ಚಾದರೆ ಹೃದಯಕ್ಕೆ ಮಾತ್ರ ಅಲ್ಲ, ದೇಹದ ಪ್ರತಿ ಅಂಗಕ್ಕೂ ಕಾಯಿಲೆ ಬರ್ತದೆ. ಯಾಕಂದರೆ ಅದಕ್ಕೆ ಹೇಳೋದು ಗ್ಲೈಕಾಸಿಲೇಷನ್ ಅಂತ. ಪ್ರತಿ ಅಂಗದ ಪ್ರೋಟೀನಿಗೆಲ್ಲ ಸಕ್ಕರೆ ಸೇರಿಕೊಳ್ತದೆ. ಈಗ ನಿನಗೆ ಕಣ್ಣು ಬೇಗ ಕ್ಯಾಟ್ರಾಕ್ಟ್ ಬರ್ತದೆ, ಯಾಕೆಂದರೆ ಕ್ಯಾಟ್ರಾಕ್ಟು ಟ್ರಾನ್ಸ್ಪ್ಲಾಂಟ್ ಇದು ಗ್ಲಾಸಿನ ಹಾಗಿರಬೇಕು, ಅದಕ್ಕೆ ಹೋಗಿ ಸಕ್ಕರೆ ಕೂತ್ಕೊಳ್ಳುತ್ತೆ, ಕೂತ್ಕೊಂಡ್ರೆ ಅದು ಅಲ್ಲಿಗೆ ಗ್ಲೈಕಾಸಿಲೇಷನ್ ಆಗ್ತದೆ. ಹಾಗೆ ಹೃದಯದಲ್ಲಿ ಕೂಡ ಎಲ್ಲ ಬದಲಾವಣೆಗಳು, ಎಲ್ಲ ಅಂಗದಲ್ಲಿ ಬದಲಾವಣೆಗಳಾಗ್ತವೆ.
ಓಕೆ ಡಾಕ್ಟರ್, ಕೊನೆಯದಾಗಿ ಮಧುಮೇಹಿಗಳಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾವ ರೀತಿ ಅವರು ಮೆಡಿಕೇಶನ್ ಇಲ್ದೇನೆ ಆರೋಗ್ಯವನ್ನ ಕಾಪಾಡ್ಕೋಬಹುದು, ಶುಗರ್ ಅನ್ನ ಮೇಂಟೈನ್ ಮಾಡಬಹುದು ಅಂತ ಹೇಳ್ತೀರಾ?
ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ ಅಲ್ಲ. ಮಧುಮೇಹ ಅಂದರೆ ದೇಹದ ಸಮಗ್ರ ಮೆಟಬಾಲಿಸಮ್ ಹೆಚ್ಚು ಕಡಿಮೆ ಆಗ್ತದೆ. ಸಕ್ಕರೆ ಖಾಲಿ ಒಂದು ಮೆಷರು. ಹೇಗೆ ಜ್ವರವನ್ನು ನೋಡಲಿಕ್ಕೆ ಥರ್ಮಾಮೀಟ್ರ್ ಇಡ್ತೇವ, ಆ ಮೆಟಬಾಲಿಸಮ್ ಏನಾಗಿದೆ ಅಂತ ನೋಡಲಿಕ್ಕೆ ಸಕ್ಕರೆಯನ್ನು ಒಂದು ಮೆಷರಾಗಿ ಇಟ್ಕೊಳ್ಳೋದಷ್ಟೇ. ಹಾಗಾಗಿ ಸಕ್ಕರೆಯನ್ನೇ ನಾನು ಕೆಳಗೆ ತರಬೇಕು ಅಂದರೆ ಅದಕ್ಕೆ ಅದಕ್ಕೆ ಹೇಳೋದು ಸರ್ರೋಗೇಟ್ ಎಂಡ್ ಪಾಯಿಂಟ್ ಅಂತ. ಅದು ಒಳ್ಳೆಯದಲ್ಲ. ನನ್ನ ಆರೋಗ್ಯವನ್ನು ನಾನು ಒಳ್ಳೇದು ಮಾಡ್ಕೊಳ್ಬೇಕು ಅಂತ ಇರಬೇಕು. ಆ ಆರೋಗ್ಯ ಒಳ್ಳೇದು ಮಾಡ್ಕೊಳ್ಬೇಕಾದ್ರೆ ಆಹಾರವನ್ನು ಮೊದಲು ಕಂಟ್ರೋಲ್ ಮಾಡಬೇಕು, ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಮತ್ತು ವ್ಯಾಯಾಮ ಮಾಡಬೇಕು. ಆದ್ದರಿಂದ ಡಯಾಬಿಟೀಸ್ ಅಂದರೆ ಮಾತ್ರೆ ಮಾತ್ರೆ ಅಂದರೆ ಸಕ್ಕರೆ, ಸಕ್ಕರೆ ಅಂದರೆ ಮಾತ್ರೆ, ಇದು ತಪ್ಪು, ಇದೆಲ್ಲ ಸುಳ್ಳು. ಮತ್ತು ಆಹಾರ ತಿನ್ನುವಾಗ ಏನು ಮಾಡಬೇಕು ಅಂದರೆ ಸ್ವಲ್ಪ ತಿನ್ನಬೇಕು, ಇದು ಮುಖ್ಯ. ಇನ್ನು ಕೆಲವರಿದ್ದಾರೆ, ನಾನು ಸ್ವಲ್ಪವೇ ತಿನ್ನುವುದು ಡಾಕ್ಟ್ರೆ ಅಂತ ಕೇಳಿದರೆ, ಛೇ ನೀ ನಾನೇನು ಊಟ ಮಾಡೋದಿಲ್ಲ ಸರ್, ನಾನು ಎರಡು ಇಡ್ಲಿ ಬೆಳಿಗ್ಗೆ, ನೋಡಿ ನಮ್ಮ ಹೆಂಡತಿದ್ದಾಳಲ್ಲ ಹತ್ತು ಇಡ್ಲಿ ತಿಂತಾಳೆ ಅಂತ. ಸಿ, ಅವರ ದೇಹ ಬೇರೆ, ನಿಮ್ಮ ದೇಹ ಬೇರೆ. ಅವರು ಹತ್ತು ಇಡ್ಲಿ ತಿಂದು ಡಯಾಬಿಟಿಸ್ ಇರಲ್ದಿರ್ಬೋದು, ನೀವು ಎರಡು ಇಡ್ಲಿ ತಿಂದು ಡಯಾಬಿಟ್ ಆಗಬಹುದು. ನಾನು ಎಂತ ಹೇಳ್ತೇನೆ ಅದಕ್ಕೆ ಅಂದರೆ, ಆಹಾರ ಅಂದರೆ ಈ ತೂತಿನದ ಒಳಗೆ ಹೋಗೋದಕ್ಕೆಲ್ಲ ಆಹಾರ ಅಂತ ಹೇಳೋದು. ನೀರನ್ನು ಬಿಟ್ಟು, ನೀರಿಗೊಂದು ಕ್ಯಾಲರಿ ಇಲ್ಲ, ಬಾಕಿ ಎಲ್ಲದೇ ಕ್ಯಾಲರಿ ಉಂಟು. ನೀವು ಇವತ್ತೇನೆಲ್ಲ ತಿಂತಾ ಇದ್ದೀರಿ, ನಾಳೆಯಿಂದ ಅದನ್ನು ಅರ್ಧ ಮಾಡಿ ಮುಗೀತು. ಅದು ಬೇಡ ಇದು ಬೇಡ ಅಂತಿಲ್ಲ. ಮತ್ತು ಆಹಾರವನ್ನು ಒಮ್ಮೇ ತಿನ್ನಬೇಡಿ, ಅದು ಒಳ್ಳೆಯದಲ್ಲ. ಮೇಲೆ ಹೋಗ್ತದೆ ಸಕ್ಕರೆ, ಮತ್ತು ಕೆಳಗೆ ಬರ್ತದೆ. ಆವಾಗ ಆವಾಗ ಸ್ವಲ್ಪ ಸ್ವಲ್ಪ ಆಹಾರ ತಗೊಳ್ಳಿ. ನಾನಿದನ್ನು ಹೆಚ್ಚಿನವರಿಗೆ ಕಷ್ಟ ಮಾಡಲಿಕ್ಕೆ, ಆದರೆ ಸಾಧ್ಯ ಇದ್ದರೆ ಒಂದು ದಿವಸಕ್ಕೆ ಆರು ಸಲ ಆಹಾರ ತಗೊಳ್ಬೋದು. ಎಂಟುವರೆ, ಹತ್ತುವರೆ, ಹನ್ನೆರಡುವರೆ, ಮೂರುವರೆ, ಆರೂವರೆ, ಒಂಬತ್ತುವರೆ, ಸ್ವಲ್ಪ ಸ್ವಲ್ಪ. ಮತ್ತು ಕೆಲವರು ಇದ್ದಾರೆ, ಓ ನಾನು ಫ್ರೂಟ್ಸ್ ಎಲ್ಲ ತೆಕ್ಕೊಳ್ಳೋದಿಲ್ಲ, ಭಾಳ ಹಾಳು, ಫ್ರೂಟ್ಸ್ ತೆಕ್ಕೊಳ್ಬೇಕು. ಆದರೆ ಕೆಲವು ಫ್ರೂಟ್ಸನ್ನು ತೆಕ್ಕೊಳ್ಳೋದು ಸ್ವಲ್ಪ ಕಷ್ಟ. ಒಂದು ಚಿಕ್ಕು, ಇನ್ನೊಂದು ದೊಡ್ಡ ಬಾಳೆಹಣ್ಣು ಈ ಸೈಜಿದ್ದು, ಮತ್ತು ದೊಡ್ಡ ಮಾವಿನ ಹಣ್ಣು ಇದು, ಮತ್ತು ದ್ರಾಕ್ಷಿ, ಇದರಲ್ಲೂ ಸಕ್ಕರೆ ಅಂಶ ಹೆಚ್ಚಿಗೆ. ಬಾಕಿ ಭಾಳ ಒಳ್ಳೆಯ ಫ್ರೂಟು ಅದು ನಮ್ಮ ಊರಿನ ಇವರು ಹೇಳ್ತಾ ಇದ್ದೆ ನಾನು, ಯಾಕಂದರೆ ಫ್ರೆಶ್ ಸಿಗ್ತದೆ. ಇದು ಪೇರಳೆ, ಪೇರಳೆ ಸೀಬೆಹಣ್ಣು. ಅದರಷ್ಟು ಒಳ್ಳೆಯದೊಂದು ಡಯಾಬಿಟೀಸಿಗೆ ಮದ್ದೇ ಇಲ್ಲ. ಅದರಲ್ಲಿ ಎರಡು ಒಳ್ಳೆಯ ಗುಣ ಉಂಟು. ಒಂದು ಅದು ಒಳ್ಳೆಯ ಮದ್ದು, ಹೌದು, ಅದರಲ್ಲಿ ವೈಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಉಂಟು. ಅಲ್ಲದೆ ಅದರ ಬೀಜ ಗೀಜ ಎಲ್ಲ ಒಟ್ಟುಗೂಡಿ ಮರುದಿವಸ ಹೊರಗಡೆ ಹೋಗಲಿಕ್ಕೆ ಒಂದು ಅದೊಂದು ಬಾಂಬಿನಾಗ ಹೋಗ್ತದೆ, ಅಷ್ಟು ಸುಲಭದಲ್ಲಿ ಹೋಗ್ತದೆ. ಇಲ್ಲಿ ಸ್ವಲ್ಪ ವಯಸ್ಸಾದ ಕೂಡ ಹೊರಗಡೆ ಹೋಗ್ಲಿಕ್ಕೆ ಕಷ್ಟ, ಅಲ್ಲಿ ಹೋಗಿ ಮಾಡ್ತಾರೆ, ಆ ಉಮ್ ಮಾಡಿದ ಕೂಡಲೇ ಹರ್ನಿಯ ಬರ್ತದೆ, ಇನ್ನೊಂದು ಪೈಲ್ಸ್ ಬರ್ತದೆ. ಇದೆಲ್ಲ ಯಾವುದಿಲ್ಲ ಪೇರಳೆ ತಿಂದರೆ. ಮತ್ತೊಂದು ಗುಟ್ಟು ಹೇಳ್ತೇನೆ ಡಯಾಬಿಟಿಸ್ದವರಿಗೆ, ಬಾಳೆ ಮಾವಿನ ಹಣ್ಣಿನಲ್ಲಿ ಡಯಾಬಿಟಿಸಿಗೆ ಒಂದು ಔಷಧಿ ಉಂಟು. ಹೌದು, ಆದರೆ ಮಾವಿನ ಹಣ್ಣು ತಿನ್ನಿ ಅಂತ ಯಾರಿಗೂ ಹೇಳಲಿಕ್ಕೆ ನನಗೆ ಧೈರ್ಯ ಇಲ್ಲ. ಯಾಕಂದರೆ ಒಂದು ಮಾವಿನ ಹಣ್ಣೆಲ್ಲ ತಿಂದು ಬಿಡ್ತಾರೆ. ಎರಡು ತುಂಡು ಮಾವಿನ ಹಣ್ಣು ತಿನ್ಬೋದು ಒಂದು ದಿವಸಕ್ಕೆ ಬೇಕಿದ್ರೆ, ಸಣ್ಣದು. ಅದರಲ್ಲಿ ತುಂಬ ಒಳ್ಳೆ ಮದ್ದುಂಟು, ಔಷಧಿ ಉಂಟು. ಹಾಂ, ಇನ್ನು ನಮ್ಮಲ್ಲಿ ಕೆಲವು ಈ ಸಕ್ಕರೆಯನ್ನು ಕೆಳಗೆ ತರುವಂಥ ಸಸ್ಯಗಳಿವೆ. ಒಂದು ಮುಖ್ಯವಾಗಿ ಏನು ಅಂದರೆ ಹಾಗಲಕಾಯಿ, ಅದು ಬಹಳ ಒಳ್ಳೆಯದು. ಅದನ್ನು ಚ ಸ್ವಲ್ಪ ಬ್ರಷ್ನಲ್ಲಿ ತೊಳಿಬೇಕು, ಟೂತ್ ಬ್ರಷ್ನಲ್ಲಿ ಸಾಬೂನು ಹಾಕಿ ತೊಳಿಬೇಕು. ಯಾಕಂದರೆ ಅದಕ್ಕೆ ಸ್ಪ್ರೇ ಮಾಡ್ತಾರೆ, ಅದು ಅದರ ಅದರಲ್ಲಿ ಕೂತ್ಕೊಳ್ಳುತ್ತೆ. ಅದನ್ನೆಲ್ಲ ತೊಳೆದು ಒಂದು ಉಪ್ಪು ನೀರಿನಲ್ಲಿ ರಾತ್ರಿಯಲ್ಲಿ ಇಟ್ಟು ಮರುದಿವಸ ಖಾಲಿ ನೀರಿನಲ್ಲಿ ಮೂರು ಸಲ ತೊಳೆದು ಕಟ್ ಮಾಡಿ ಬೀಜ ಎಲ್ಲ ತೆಗೆದು ಹಾಗೆ ಕಚ್ಚಬೇಕು. ಅದರ ಬಹಳ ಒಳ್ಳೆ ಮದ್ದುಂಟು ಸಕ್ಕರೆಯನ್ನು ಕೆಳಗೆ ತರಲಿಕ್ಕೆ ಹಾಗಲಕಾಯಲ್ಲಿ. ಇನ್ನೊಂದು ಬಹಳ ಒಳ್ಳೆಯದು ಯಾವುದಂದರೆ ಹಲಸಿನಕಾಯಿ. ಹಲಸಿನ ಹಣ್ಣಲ್ಲ, ಹಲಸಿನಕಾಯಿ. ಹಲಸಿನಕಾಯಿದ್ದು ಒಂದು ಪದಾರ್ಥ ಮಾಡಿ ತಿಂದರೆ ನಿಮ್ಮ ಸಕ್ಕರೆ ಇಲ್ಲಿ ಆಕಾಶದಿಂದ ಕೆಳಗೆ ಬರ್ತದೆ. ಅದು ನೀವು ಎಲ್ಲಿಯಾದರೂ ಇನ್ಸುಲಿನ್ ತೆಕ್ಕೊಳ್ಳೋರು ಹಲಸಿನಕಾಯಿದ್ದು ಪದಾರ್ಥ ತಿನ್ನಬಾರ್ದು, ಹೈಪೋಗ್ಲೈಸಿಮಿ ಆಗ್ತದೆ, ಅಷ್ಟು ಸಕ್ಕ ಸಕ್ಕರೆ ಕಮ್ಮಿ ಆಗ್ತದೆ. ಎಷ್ಟು ಬಡವರಿಗೆ ಎಷ್ಟು ಒಳ್ಳೇದು ನೋಡಿ, ಹಲಸಿನಕಾಯಿದ್ದು ಪದಾರ್ಥ ಮಾಡಿ ತಿಂದರೆ ಆಯ್ತು ದಿವಸ ಆಗಲ್ಲ, ಇಲ್ಲಿ ಸಕ್ಕರೆ ಡಯಾಬಿಟಿಸೇ ಇಲ್ಲ.
ಓಕೆ ಡಾಕ್ಟರ್, ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ ಮಧುಮೇಹದ ಬಗ್ಗೆ. ಸಕ್ಕರೆ ಕಾಯಿಲೆಗೆ ಯಾವ ರೀತಿ ಆಹ್ವಾನವನ್ನ ಜನರೇ ನೀಡ್ತಾರೆ, ಯಾವ ರೀತಿಯಾದಂಥ ಒಂದು ಲೈಫ್ ಸ್ಟೈಲ್ ಅನ್ನ ಮೇಂಟೈನ್ ಮಾಡಿದ್ರೆ ಸಕ್ಕರೆ ಕಾಯಿಲೆಯಿಂದ ದೂರ ಇರಬಹುದು, ಹಾಗೇನೆ ಮೆಡಿಕೇಶನ್ ಇಲ್ದೇನೆ ಕೂಡ ಸಕ್ಕರೆ ಕಾಯಿಲೆನ ಹತೋಟಿಯಲ್ಲಿ ಯಾವ ರೀತಿ ಇಟ್ಕೊಳ್ಬಹುದು, ಕೇವಲ ಮೆಡಿಕೇಶನ್ನ ಮಾತ್ರ ಅವಲಂಬಿಸಿದ್ರೆ ಇದು ಕಡಿಮೆ ಆಗುತ್ತೆ ಅಂತ ಅನ್ಕೊಂಡಿರ್ತೀವಿ, ಬಟ್ ಅದು ಹಾಗಲ್ಲ ಅನ್ನೋದು ಅನ್ನೋದನ್ನ ಕೂಡ ನೀವು ತಿಳಿಸ್ಕೊಟ್ಟಿದ್ದೀರಾ. ಸಾಕಷ್ಟು ವಿಚಾರಗಳು ನಮ್ಮ ವೀಕ್ಷಕರು ಕೂಡ ಇದರಿಂದ ತುಂಬಾನೇ ಇನ್ಫಾರ್ಮೇಶನ್ ಅನ್ನ ತಗೊಂಡಿರ್ತಾರೆ. ಎಸ್ಪೆಷಲಿ ಮಧುಮೇಹಿಗಳಿಗೂ ಕೂಡ ಒಂದು ಉಪಯುಕ್ತವಾದಂತಹ ಮಾಹಿತಿ ಈ ಕಾರ್ಯಕ್ರಮದಲ್ಲಿ ನೀವು ಕೊಟ್ಟಿದ್ದೀರಾ. ಧನ್ಯವಾದ ನಿಮ್ಗೆ.
ನಮಸ್ಕಾರ.
ವೀಕ್ಷಕರೇ, ಇದು ಈ ವಾರದ ವಿಶೇಷ. ಮುಂದಿನ ವಾರ ಮತ್ತೊಂದು ವಿಶೇಷವಾದಂತಹ ಒಂದು ಸಬ್ಜೆಕ್ಟ್ ಒಂದಿಗೆ ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು ನಮ್ಮ ಜೊತೆ ಮಾತನಾಡ್ತಾರೆ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ. ಇದು ಮನುಕುಲದ ಒಳಿತಿಗಾಗಿ.